Piriyapattana ತಾಲೂಕಿನ ಚಿಕ್ಕ ಮಳಲಿ ಗ್ರಾಮದ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ನಡೆಯಿತು. ಇನ್ನು ನಡೆದ ಸಭೆಯಲ್ಲಿ ಮೈಮುಲ್ ವಿಸ್ತರಣಾ ಅಧಿಕಾರಿ ಸತೀಶ್ ಅವರು ಭಾಗವಹಿಸಿ ಸಂಘವು ಈ ಬಾರಿ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ನಂದಿನಿ ಪಶು ಆಹಾರ ಗುಣಮಟ್ಟ ಇರೋದ್ರಿಂದ ಪ್ರತಿಯೊಬ್ಬ ಉತ್ಪಾದಕರು ನಂದಿನಿ ಪಶು ಆಹಾರ ಖರೀದಿಸಿ ರಾಸುಗಳಿಗೆ ನೀಡೋದ್ರಿಂದ ಹಸುವಿನ ಆರೋಗ್ಯ ಉತ್ತಮವಾಗಿರುತ್ತೆ. ನಮ್ಮ ಒಕ್ಕೂಟದ ವತಿಯಿಂದ ಈ ಬಾರಿ ಉತ್ಪಾದಕರಿಗೆ ಉಚಿತವಾಗಿ ಜೀವ ವಿಮೆ ಮಾಡಿಸ್ತಾ ಇದ್ದು ಉತ್ಪಾದಕರು ಸದ್ಬಳಕೆ ಮಾಡಿಕೊಳ್ಳುವಂತೆ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಅತ್ತಿಗೋಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಚಂದ್ರಹಾಸ್ ಅವರು ಮಾತನಾಡಿ, ಪ್ರತಿಯೊಬ್ಬ ಉತ್ಪಾದಕರು ಹೆಚ್ಚು ಹಸುಗಳನ್ನು ಸಾಕಿ ಹಾಲು ಉತ್ಪಾದನೆ ಮಾಡಿದಾಗ ಸಂಘವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಸಾಧ್ಯವಾಗುತ್ತೆ. ಗ್ರಾಮಸ್ಥರು ಸಹಕಾರ ನೀಡಿದಾಗ ಸಂಘಕ್ಕೂ ಒಂದು ನಿವೇಶನ ಮಂಜೂರು ಮಾಡಿಸಿ ಬಿಎಂಸಿ ಕೇಂದ್ರ ಮಂಜೂರು ಮಾಡಿಸಲು ಪ್ರಯತ್ನಿಸಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮೈಮುಲ್ ವಿಸ್ತರಣಾ ಅಧಿಕಾರಿ ಸತೀಶ್ ಅವರನ್ನ ಗೌರವಿಸಿ ಸನ್ಮಾನಿಸಲಾಯಿತು.
ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಒಂದು ಲಕ್ಷದ ಹದಿನೈದು ಸಾವಿರದ ಏಳ್ನೂರ ನಲವತ್ನಾಲ್ಕು ರೂಪಾಯಿ ಅರವತ್ತೊಂಬತ್ತು ಪೈಸಾ ನಿವ್ವಳ ಲಾಭ ಗಳಿಸಿರ್ತಕ್ಕಂಥದ್ದು. ಈ ಆಡಿಟ್ ವರದಿಯಲ್ಲಿ ಲೆಕ್ಕಪತ್ರಕ್ಕೆ ಸಂಬಂಧಪಟ್ಟಂತೆ ಏನೇ ಸಂಶಯ ಇದ್ರೆ ಕೇಳಿ. ಖರ್ಚು ವೆಚ್ಚಿನ ಬಗ್ಗೆ ಆ, ನಿಮ್ಮ ಸಂಘದ ಒಂದು ವರ್ಷ ರೈತರ ಹಾಲು ಖರೀದಿಯಾಗಿರೋದು ಎಂಬತ್ತೊಂಬತ್ತು ಲಕ್ಷದ ತೊಂಬತ್ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ರೂಪಾಯಿ. ಪಶುಆಹಾರ ಖರೀದಿ ಮಾಡಿರೋದು ಒಕ್ಕೂಟದಲ್ಲಿ ಇಪ್ಪತ್ತೆರಡು ಲಕ್ಷದ ತೊಂಬತ್ತೆರಡು ಸಾವಿರದ ನೂರ ಐವತ್ತು ರೂಪಾಯಿ. ಸಮೃದ್ಧಿ ಪಶುಆಹಾರ ಖರೀದಿ ಮಾಡಿರೋದು ಐದು ಸಾವಿರ ಐನೂರ ತೊಂಬತ್ತೈದು ರೂಪಾಯಿ. ಆ, ಕ- ಸಮೃದ್ಧಿ ಪೌಡ್ರು ಐದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ಖನಿಜ ಮಿಶ್ರಣ.
ಪ್ರತಿಯೊಂದು ಮನೆಗೂ ಒಂದೊಂದು ಹಸುನ ಸಾಕಿ, ಇಲ್ಲ ಎರಡೆರಡು ಹಸುನ ಸಾಕಿ ಒಂದು ನೂರು ಜನನಾರುವೆ ಹಾಲು ಹಾಕೋ ರೀತಿ ಮಾಡಿದ್ರೆ ಮುಂದಿನ ದಿನದಲ್ಲಿ ನಮ್ಮ ಮಹಿಳಾ ಸಹಕಾರ ಸಂಘಕ್ಕೆ ಮಿನಿಮಮ್ ಒಂದು ಇಪ್ಪತ್ತೈದು ಕ್ಯಾನ್ ಹಾಲಾರು ಬರ್ಸಿ ಮುಂದಿನ ಮಟ್ಟಕ್ಕೆ ಮೇಲ್ಮಟ್ಟಕ್ಕೆ ಹೋಗಿ ನಮ್ಮದು ಒಂದು ದೊಡ್ಡ ಚಿಕ್ಕ ಗ್ರಾಮದಲ್ಲಿ ಚಿಕ್ಕ ಗ್ರಾಮವನ್ನು ಬಿ ಎಂ ಸಿ ಕೇಂದ್ರವನ್ನಾಗಿ ಮಾಡಿಕೊಂಡು ಅಭಿವೃದ್ಧಿ ಪಡಿಸ್ಬೇಕೆಂದು ಈ ನಮ್ಮ ಚಿಕ್ಕಮಳಿ ಗ್ರಾಮದ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಕೇಳ್ಕೊಳ್ಳೋದಿಷ್ಟೇ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಾನು ಹೋದ ಸಲ ಇಪ್ಪತ್ತ್ಮೂರರಲ್ಲಿ ಹೇಳಿದೆ, ನಾನು ಅಲ್ಲಿ ಹಳ್ಳಿ ಮರದ ಮುಂಭಾಗಲೇ ಹೇಳಿದೆ, ನಮ್ಮ ಮಹಿಳಾ ಸಹಕಾರ ಸಂಘಕ್ಕೆ ಸಂಘದ ಕಟ್ಟಡದ ಕೊರತೆ ಇದ್ದು ಕಟ್ಟಡವನ್ನು ಯಾವ್ದಾದ್ರು ರೀತಿಯಲ್ಲಿ ಕಟ್ಟಡ ಕಟ್ಟಕ್ಕೆ ಒಂದು ಹೋರಾಟ ಮಾಡದ, ಅತಿ ಹೆಚ್ಚು ಗ್ರಾಮಸ್ಥರು ಕೈ ಜೋಡಿಸಿ ಹೋರಾಡದ ಅಂತ. ಆದ್ರೆ ನಮ್ಮ ಗ್ರಾಮಸ್ಥರು ನಮ್ಮ ಜೊತೆ ಯಾರು ಕೈ ಜೋಡಿಸ್ಲಿಲ್ಲ, ಅದಕ್ಕೆ ಹೋರಾಡ್ಲೂ ಇಲ್ಲ, ನಮ್ಮ ಕೈ ಬಲಪಡಿಸ್ಲೂ ಇಲ್ಲ.